ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಹೊಯ್ಯಪ್ಪಳ. ಹೊಯ್ಯಪ್ಪಳ ಇದೆಲ್ಲ ಇದು ಮನೆ ಒಳಗೇ ಒಣಗಿಸ್ಕೋಬೋದು. ತುಂಬ ಬಿಸಿಲು ಬೇಕು ಅಂತ ಇಲ್ಲ, ಬೇಗ ಒಣಗ್ತವೆ. ಬಾಯಲ್ಲೇ ಕರಗುವಂಥ ಹೊಯ್ಯಪ್ಪಳ ತುಂಬ ಚೆನ್ನಾಗಾಗತ್ತೆ. ಹೊಯ್ಯಪ್ಪಳ ಮಾಡೋದಕ್ಕೆ ನಾನು ಇದು ರೇಷನ್ ಅಕ್ಕಿ ನಾನು ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ಅಥವಾ ಇಡ್ಲಿ ದೋಸೆ ಮಾಡ್ತಾರಲ್ಲ, ಆ ಅಕ್ಕಿನ ತೊಗೋಬೇಕು. ರಾತ್ರಿ ನೆನೆಸ್ಬಿಟ್ಟು ನಾನು ಬೆಳಗ್ಗೆ ಮಾಡ್ತಾಯಿದ್ದೀನಿ. ನಿಮಗೆ ಹುಳಿ ಬರಬೇಕು ಅನ್ನೋದಾದರೆ ಒಂದು 3 ದಿನ ಅಕ್ಕಿ ನೆನೆಸಿಡಬೇಕು. ನೀರು ದಿನ ನೀರು ಚೇಂಜ್ ಮಾಡಿ ಮಾಡಿ 3 ದಿನ ನೆನೆಸಿಡಬೇಕು ಹುಳಿ ಬರಬೇಕು ಅಂದರೆ. ನಾನು ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಮಾಡ್ತಾಯಿದ್ದೀನಿ. ನೆನೆಸಿರುವಂಥ ಅಕ್ಕಿಗೆ ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಅದಕ್ಕೆ ನೀರು ಎಷ್ಟು ಬೇಕು ನೋಡ್ಕೊಂಡು ನೀರು ಹಾಕ್ಬಿಟ್ಟು ರುಚಿಗೆ ಉಪ್ಪು ಹಾಕಿ ನುಣ್ಣಗೆ ಪೂರ ನೈಸಾಗಿ ನಾನು ರುಬ್ಕೋತೀನಿ. ಉಪ್ಪು ನೋಡಿಕೊಂಡು ಸ್ವಲ್ಪ ಕಮ್ಮಿನೇ ಹಾಕಬೇಕು. ಹಪ್ಪಳ ಒಣಗಿದ ಮೇಲೆ ಉಪ್ಪು ಕರೆಕ್ಟಾಗಿರುತ್ತೆ. ಈಗ ರುಬ್ಕೊಂಡಿರೋ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಕೂಡ ಹಾಕ್ಕೋತೀನಿ. ನೋಡಿ, ತೋರಿಸ್ತಾ ಇದ್ದೀನಿ. ನೋಡಿ, ನೈಸಾಗಿ ನಾನು ರುಬ್ಕೊಂಡಿದ್ದೀನಿ. ಈ ರೀತಿ ನೈಸಾಗಿ ರುಬ್ಕೋಬೇಕು. ನೋಡಿ, ಈ ಹದ ಇರಬೇಕು ಈ ರೀತಿ. ನೋಡಿ, ಈಗ ಈ ರೀತಿ ಗೆರೆ ಎಳೆದ್ರೆ ಗೆರೆ ಕೂಡಬಾರ್ದು, ಈ ಹದ ಇರಬೇಕು. ತುಂಬ ನೀರು ನೀರು ಆಗಿರಬಾರ್ದು. ಈಗ ನಾನು ಇದಕ್ಕೆ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ನಾನು ತೊಗೊಂಡಿದ್ದೀನಿ. ತಟ್ಟೆಗೆ ಎಣ್ಣೆ ಏನು ಹಚ್ಚೋದು ಬೇಡ. ಎಣ್ಣೆ ಹಚ್ಚಿದ್ರೆ ಸ್ವಲ್ಪ ದಿನಕ್ಕೇ ಎಣ್ಣೆ ವಾಸನೆ ಆಗಿಬಿಡುತ್ತೆ ಹಪ್ಪಳ ಎಲ್ಲ. ಎಣ್ಣೆಯನ್ನು ಹಚ್ಚೋದು ಬೇಡ. ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸುಲಭವಾಗಿ ತೆಗಿಯೋಕ್ಕೆ ಬರುತ್ತೆ. ನೋಡಿ, ಈ ರೀತಿ ಒಂದೊಂದೇ ಸ್ಪೂನು ಹಾಕಿ ಈ ರೀತಿ ಹರಡಿಸ್ತಾ ಇದ್ದೀನಿ ನಾನು. ಈಗ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ, ಕುದೀತಾ ಇದೆ. ಈಗ ಹಪ್ಪಳನ ಒಂದು 5ರಿಂದ 6 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು.
ನೋಡ್ಕೊಳ್ಳಿ, ಒಂದು ಸಲ ಎರಡು ಸಲ ಬೇಯಿಸಿದ್ರೆ ಗೊತ್ತಾಗುತ್ತೆ ಎಷ್ಟೊತ್ತು ಬೇಯಿಸಬೇಕು ಅಂತ. ಕೆಲವು ಸಲ ದಪ್ಪ ಹಪ್ಪಳ ಇದ್ದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ತೆಳುವಾಗಿ ಮಾಡ್ಕೊಂಡಿದ್ರೆ ಬೇಗ ಆಗುತ್ತೆ. ತೆಗೆದು ನೋಡಿ, ನಿಮಗೆ ಇನ್ನೂ ಬೆಂದಿಲ್ಲ ಅನಿಸಿದ್ರೆ ಮತ್ತೊಂದು 2 ನಿಮಿಷ ಬೇಯಿಸಿದ್ರೆ ಆಯಿತು ಅಷ್ಟೇ. ಈಗ ನೋಡಿ, ತೆಗ್ದಾದ್ಮೇಲೆ ಈ ರೀತಿ ಒಂದು ಪಾತ್ರೆಲಿ ನೀರು ತೊಗೊಂಡು ಅದರೊಳಗೆ ಅಜ್ಜಿಬಿಡಬೇಕು. ನೀರಲ್ಲಿ ಮುಳುಗಿಸ್ಬಿಟ್ಟು ತಣ್ಣಗಾದ್ಮೇಲೆ ಈ ರೀತಿ ತೆಗಿಯೋದಕ್ಕೆ ಸುಲಭವಾಗಿ ತೆಗಿಯೋಕ್ಕೆ ಬರುತ್ತೆ, ಏನೂ ಕಷ್ಟನೇ ಇಲ್ಲ. ಮತ್ತು ಅಂಟ್ತಾ ಇದೆ ಅಂದರೆ ಮತ್ತೊಂದು ಸಲ ನೀರಲ್ಲಿ ಅಜ್ಜಿಬಿಟ್ಟು ತೆಗೀರಿ, ತೆಗಿಬೋದು, ಚೆನ್ನಾಗಿ ತೆಗಿಯೋಕ್ಕೆ ಬರುತ್ತೆ. ಎಣ್ಣೆ ಹಚ್ಚೋಕೆ ಹೋಗಬೇಡಿ, ಎಣ್ಣೆ ವಾಸನೆ ಆಗಿಬಿಡುತ್ತೆ ಹಪ್ಪಳ. ಇದು ತುಂಬ ದಿನ ಇಟ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ದಿನಕ್ಕೆ ಎಣ್ಣೆ ವಾಸನೆ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿ ನಾನು ಅಷ್ಟು ಮಾಡಿಟ್ಕೊತಾ ಇದ್ದೀನಿ. ನನ್ನ ಮನೆ ಒಳಗೇ ಒಣಗಿಸಿದ್ದೀನಿ. ನಿಮ್ಗೆ ಬಿಸಿಲಿದೆ ಅಂದರೆ ಹೊರಗಡೆ ಒಣಗಿಸ್ಕೋಬೋದು. ನೋಡಿ, ಒಣಗಿದ ಮೇಲೆ ಎಷ್ಟು ಚೆನ್ನಾಗಾಗಿದ್ದಾವೆ ಹೊಯ್ಯಪ್ಪಳ. ಮಾಡೋದು ಸುಲಭ, ಬೇಯಿಸುವಾಗಲೇ ಸ್ವಲ್ಪ ಟೈಮ್ ತೊಗೊಳತ್ತೆ. ಯಾರು ಬೇಕಾದರೂ ಮಾಡ್ಬೋದು. ಬಾಯಲ್ಲಿ ಕರಗುವಂಥ ಹೊಯ್ಯಪ್ಪಳ ನೋಡಿ ಒಣಗಿಸಿದ ಮೇಲೆ ರೆಡಿ ಇದೆ. ಮನೆ ಒಳಗೇ ಒಂದಿನ ಒಣಗಿಸ್ಬಿಟ್ಟು ಆಮೇಲೆ ಸ್ವಲ್ಪ ಒಂದೆರಡು ಗಂಟೆ ಬಿಸಿಲಲ್ಲಿಟ್ಟು ಒಣಗಿಸಿ ತೆಗೆದಿಟ್ಕೋಬೋದು. ನೋಡಿ, ಗರ್ಗರಿಯಾದ ಹೊಯ್ಯಪ್ಪಳ ರೆಡಿ ಇದೆ. ಒಂದು ಸಲ ಮಾಡಿ ನೋಡಿ, ನಿಮಗೆ ಅಂದಾಜು ಬರುತ್ತೆ ಹೇಗೆ ಮಾಡಬೇಕು ಅಂತ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.